ಎಂಟನೆಯ ಅಧ್ಯಾಯ, ಶ್ರೀ ಮತ್ತಾಯನ ಸುವಾರ್ತೆ ಇಪ್ಪತ್ತೆಂಟನೆಯ ಅಧ್ಯಾಯ ಅರವತ್ತೆರಡರಿಂದ ಅರವತ್ತ ಆರರವರೆಗೆ. ಮೈಕ್ ಕೊಡ್ರಿ. ಯಾರಾದರೂ ಸ್ತ್ರೀಯರು ತೆಗೆದಿದ್ದೀರಲ್ಲ, ಸರಿಯಾಗಿ ಕೇಳ್ರಿ. ಮತ್ತಾಯನ ಸುವಾರ್ತೆ ಇಪ್ಪತ್ತೆಂಟನೆಯ ಅಧ್ಯಾಯ ಅರವತ್ತೆರಡರಿಂದ ಅರವತ್ತ ಆರರವರೆಗೆ ನಾಲ್ಕು ವಚನಗಳು. ಯಾರಾದರೂ ತೆಗೆದಿದ್ರೆ ಮುಂದೆ ಬನ್ನಿ. ಇಪ್ಪತ್ತೇಳ, ಹಾ ಇಪ್ಪತ್ತೇಳು, ಅರವತ್ತರಿಂದ ಅರವತ್ನಾಲ್ಕು, ಇಪ್ಪತ್ತೇಳು ಅರವತ್ನಾಲ್ಕರಿಂದ ಅರವತ್ತಾರವರೆಗೆ ತೆಗೀರಿ. ಸರಿ, ಯಾರು ಸಿಗಲಿಲ್ಲ?
ಶ್ರೀ ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೇಳನೇ ಸಂಧಿ ವಚನ
ಅರವತ್ತರಿಂದ ಅರವತ್ತಾರವರೆಗೆ, ಅರವತ್ತ ಅರವತ್ತೆರಡರಿಂದ.
ಅರವತ್ತರಿಂದ ಅರವತ್ತಾರು. ಶಿಷ್ಯರು ಯೇಸುವಿನ ದೇಹವನ್ನು ಸಮಾಧಿಯಲ್ಲಿ ಇರಿಸಿದ್ದು, ಅಧಿಕಾರಸ್ಥರು ಕಾವಲಿಟ್ಟದ್ದು. ನಾರುಮಡಿಯಲ್ಲಿ ಸುತ್ತಿ ಬಂಡೆಯಲ್ಲಿ ತೋಡಿದ್ದ ತನ್ನ ಹೊಸ ಸಮಾಧಿಯಲ್ಲಿಟ್ಟು ಸಮಾಧಿಯ ಬಾಗಿಲಿಗೆ ದೊಡ್ಡ ಕಲ್ಲನ್ನು ಉರುಳಿಸಿ ಹೋದನು. ಮಗ್ದಲದ ಮರಿಯಳು, ಆ ಬೇರೆ ಮರಿಯಳು ಅಲ್ಲಿ ಸಮಾಧಿಗೆ ಎದುರಾಗಿ ಕೂತಿದ್ದರು. ಮರುದಿನ, ಅಂದರೆ ಸೌರಣಿಯ ದಿನ ಕಳೆದ ಮೇಲೆ ಮಹಾಯಾಜಕರು ಫರಿಸಾಯರು ಪಿಲಾತನ ಬಳಿಗೆ ಕೂಡಿ ಬಂದು, ದೊರೆಯೇ, ಆ ಮೋಸಗಾರನು ಬದುಕಿದ್ದಾಗ ತಾನು ಮೂರು ದಿನದ ಮೇಲೆ ಏಳುತ್ತೇನೆ ಅಂತ ಹೇಳಿದ್ದು ನಮ್ಮ ನೆನಪಿಗೆ ಬಂತು. ಆದ ಕಾರಣ ಮೂರನೇ ದಿನದ ತನಕ ಸಮಾಧಿಯನ್ನು ಭದ್ರ ಮಾಡಿ ಕಾಯುವುದಕ್ಕೆ ಅಪ್ಪಣೆ ಕೊಡಬೇಕು. ಇಲ್ಲದಿದ್ದರೆ ಅವನ ಶಿಷ್ಯರು ಬಂದು ಅವನನ್ನು ಕದ್ದುಕೊಂಡು ಹೋಗಿ ಸತ್ತವನು ಬದುಕಿ ಬಂದಿದ್ದಾನೆ ಎಂದು ಹೇಳಾರು. ಆಗ ಮೊದಲನೇ ಮೋಸ ಮೊದಲನೇ ಮೋಸಕ್ಕಿಂತ ಕಡೆಯ ಮೋಸವು ಕೆಡುಕಾದೀತು ಅಂದರು. ಪಿಲಾತನು ಅವರಿಗೆ, ಕಾವಲುಗಾರರನ್ನು ತಕ್ಕೊಳ್ಳಿ, ಹೋಗಿ ನಿಮಗೆ ತಿಳಿದ ಹಾಗೆ ಭದ್ರ ಮಾಡಿ ಕಾಯಿರಿ ಎಂದು ಹೇಳಲಾಗಿ ಅವರು ಹೊರಟು ಕಾವಲುಗಾರರೊಂದಿಗೆ ಆ ಕಲ್ಲಿಗೆ ಮುದ್ರೆ ಹಾಕಿ ಸಮಾಧಿಯನ್ನು ಭದ್ರ ಮಾಡಿದರು.
ದೇವರ ವಾಕ್ಯವನ್ನು ನಮ್ಮೆಲ್ಲರ ಆತ್ಮೀಯ ಲಾಭಕ್ಕಾಗಿ ಆಶೀರ್ವದಿಸಲಿ. ಎರಡನೆಯ ಅಧ್ಯಯನಕ್ಕಾಗಿ ಆರಿಸಿಕೊಂಡಿರ್ತಕ್ಕಂಥ ವೇದ ವಾಕ್ಯವು ಮಾರ್ಕನ ಸುವಾರ್ತೆಯಲ್ಲಿ ಹದಿನಾರನೇ ಅಧ್ಯಾಯ ಮೂರರಿಂದ ಆರು ವಚನಗಳು. ಯೌವನಸ್ಥ ಮಕ್ಕಳಲ್ಲಿ ಪುರುಷರಿಗಾಗಿ ನಾನು ಕಾದಿದ್ದೇನೆ.
ಶ್ರೀ ಮಾರ್ಕನು ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ವಚನ ಮೂರರಿಂದ ಆರರವರೆಗೆ. ಸ್ತ್ರೀಯರು ಯೇಸುವಿನ ಸಮಾಧಿ ಸಮಾಧಿಯು ಖಾಲಿ ಇರುವುದನ್ನು ಕಂಡು ದೂತರು ದರ್ಶನವನ್ನು ನೋಡಿದ್ದು. ಸಮಾಧಿ ಮುಚ್ಚಿದ ಕಲ್ಲು ಬಹಳ ದೊಡ್ಡದಾಗಿದ್ದರಿಂದ ಅವರು ಸಮಾಧಿಯ ಬಾಗಿಲಿನಿಂದ ಆ ಕಲ್ಲನ್ನು ನಮಗೋಸ್ಕರ ಉರುಳಿಸುವವರು ಯಾರಿದ್ದಾರೆ ಎಂದು ತಮ್ಮ ತಮ್ಮೊಳಗೆ ಮಾತನಾಡಿಕೊಳ್ಳುತ್ತಾ ಇರಲಾಗಿ, ತಲೆ ಎತ್ತಿ ನೋಡಿ ಆ ಕಲ್ಲು ಉರುಳಿಸಲ್ಪಟ್ಟಿರುವುದನ್ನು ಕಂಡರು. ಅವರು ಸಮಾಧಿಯೊಳಕ್ಕೆ ಹೋಗಿ ಒಬ್ಬ ಯೌವನಸ್ಥನು ಬಿಳಿ ಅಂಗಿಯನ್ನು ತೊಟ್ಟುಕೊಂಡು ಬಲಗಡೆ ಕೂತಿರುವುದನ್ನು ಕಂಡು ಬೆಚ್ಚಿ ಬೆರಗಾದರು. ಅವನು ಅವರಿಗೆ, ಬೆರಗಾಗಬೇಡಿರಿ, ಶಿಲುಬೆಗೆ ಹಾಕಲ್ಪಟ್ಟಿದ್ದ ನಜರೇತಿನ ಯೇಸುವನ್ನು ಹುಡುಕುತ್ತಿರುವಿರಲ್ಲವೇ? ಆತನು ಜೀವಿತನಾಗಿ ಎದ್ದಿದ್ದಾನೆ, ಇಲ್ಲಿ ಇಲ್ಲ. ಆತನು ಆತನನ್ನು ಇಟ್ಟಿದ್ದ ಸ್ಥಳವು ಇದೇ, ನೋಡಿರಿ ಎಂದನು.
ದೇವರು ಈ ವಾಕ್ಯವನ್ನು ನಮ್ಮೆಲ್ಲರ ಆತ್ಮೀಯ ಲಾಭಕ್ಕಾಗಿ ಆಶೀರ್ವದಿಸಲಿ. ನಾವೆಲ್ಲರೂ ಹಾಗೆ ಕುಳಿತುಕೊಂಡಿರುವಾಗ ಹಾಡುವ ಕೀರ್ತನೆಗಳಲ್ಲಿ ನೂರ ಆರನೇ.